ಅವ್ರು ಯಾರು ಕೊಲೆ ಸಂಚು ರೂಪಿಸಿದ್ರು ಅವ್ರನ್ನ ತಂದು ಅರೆಸ್ಟ್ ಮಾಡಿ, ಇಲ್ಲಾಂದ್ರೆ ಅವ್ನ ಎನ್ಕೌಂಟರ್ ಮಾಡಿ.
ವಿದ್ಯಾಕಾಶಿ ಹೋಗಿ ಗುಂಡಾಕಾಶಿ ಆಗಬಾರ್ದು ಇದನ್ನ.
ರಾವಣ ರಾಜ ಮಾಡೋದು ಬೇಡ, ರಾಮ ರಾಜ ಮಾಡೋದು.
ಸಾಮಾಜಿಕ ಹೋರಾಟಗಾರನಿಗೆ ಕೊಲೆ ಬೆದರಿಕೆ. Independent Sangram Newsಗೆ ಸ್ವಾಗತ. ಜನಜಾಗೃತಿ ಸಂಘದ ಅಧ್ಯಕ್ಷ basavaraj koravar ಕೊಲೆ ಸಂಚಿನಲ್ಲಿ ಭಾಗಿಯಾದವರನ್ನ ಗುರುತಿಸಿ ಶಿಕ್ಷಿಸುವಂತೆ ಆಗ್ರಹಿಸಿ ಜನಜಾಗೃತಿ ಸಂಘದ ವತಿಯಿಂದ ಧಾರವಾಡ ನಗರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಲಾಯಿತು. ಸಂಘದ ಸದಸ್ಯರು ಇಲ್ಲಿಯವರೆಗೆ basavaraj koravar ಅವರ ಮುಂದಾಳತ್ವದಲ್ಲಿ ಸತ್ಯ ಮತ್ತು ನ್ಯಾಯದ ಪರವಾಗಿ ಪ್ರಾಮಾಣಿಕವಾಗಿ ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಮುಖಂಡ ಗುರುನಾಥ್ ಗೌಡ ಗೌಡರ್, ಸಂಘದ ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಶೆಟ್ಟಿ, ಸಲೀಂ ಶೇಖ್, ನಾಗರಾಜ್ ಛಲವಾದಿ, ಭೀಮ್ಶಿ ಪ್ರಕಾಶ್ ರಾಠೋಡ್, ಮಲ್ಲೇಶ್ ಅಂಬಿಗೇರ್, ನವೀನ್ ಪ್ಯಾಟಿ, ಕುಮಾರ್ ಅಕ್ಸಿಮನಿ ಮತ್ತು ಮಹಿಳೆಯರು ಸೇರಿದಂತೆ ಬಸವರಾಜ್ ಹೆಬ್ಬಳ್ಳಿ, ನಾಗರಾಜ್ ಕೊನ್ನಪ್ಪನವರ್, ಭೀಮಣ್ಣ ಭಂಡಾರಿ ಅನೇಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228 ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಇವತ್ತಿನ ವಿಷಯ ಏನಂತಂದ್ರೆ, basavaraj koravar ಅವ್ರಿಗೆ ಜೀವ ಬೆದರಿಕೆ ಹಾಕ್ಯಾರ. ಯಾಕಂದ್ರೆ ಅವರು ಕೊಲೆ ಮಾಡ್ತಾನೆ, ಅದನ್ನ ಮಾಡ್ತಾನೆ ಅನ್ನುವಂತ ಜೀವ ಬೆದರಿಕೆ ಹಾಕಿದ ಸಂಬಂಧ ಇದು ಪ್ರತಿಭಟನೆ. ಯಾಕಂದ್ರೆ ಸುತ್ತಮುತ್ತಲಿನ 71 ಕ್ಷೇತ್ರದ ಮಂದಿ, ಹಳ್ಳಿ ಮತ್ತು ಸಿಟಿ ಎಲ್ಲರೂ ಕೂಡಿ ನಾವೇನೋ ಒಂದು ಪ್ರತಿಭಟನೆ ಮಾಡೇವಿ. ಯಾಕಂದ್ರೆ basavaraj koravar ಅವ್ರನ್ನ ಜೀವ ಬೆದರಿಕೆ ಹಾಕ್ಯಾರ. ಯಾಕಂದ್ರೆ ಅವ್ರು ಕೊಲೆ ಮಾಡ್ತೇವೆ, ಅದನ್ನ ಮಾಡ್ತೇವೆ, ಇದನ್ನ ಮಾಡ್ತೇವೆ ಅಂತ. ಯಾಕಂದ್ರೆ ಅವರು ಬಡ ಸಮಾಜದವರು, ಬಡ ಜನರ ಸಂಬಂಧ ಹೋರಾಟ ಮಾಡುವಂತ basavaraj koravar ಅವರು ಅವ್ರಿಗೊಂದು ಜೀವ ಬೆದರಿಕೆ ಹಾಕ್ಯಾರ ಅಂತಂದ್ರೆ ಇವತ್ತು ಅವ್ರಿಗೆ ಹಾಕ್ತಾರ, ನಾಳೆ ನಮ್ಗೆ ಹಾಕ್ತಾರ ಅವ್ರು. ಅದಕ್ಕೆ ನಾವೆಲ್ಲ ಬಡ ಜನರು, ಆ ನಂತರ ಎಲ್ಲಾರು ಯುವ ಮಿತ್ರರು, ಹೆಣ್ಮಕ್ಳು, ಅಕ್ಕ ತಂಗಿಯರು ಎಲ್ಲರೂ ಕೂಡಿ ನಾವೇನಿದೆ basavaraj koravar ಅವ್ರು ಏನೇ ಇದ್ರು ಅವರಿಂದ ನಾವು ಅದೇ ಅನ್ನುವ ಸಂಬಂಧ ನಾವು ಒಂದು ಪ್ರತಿಭಟನೆ ಮಾಡಿ DC ಅವ್ರಿಗೆ ಒಂದು ಮನವಿ ಕೊಡಕಂತ ನಾವು DC ಆಫೀಸಿಗೆ ಬಂದೇವಿ.
ಮುಖ್ಯ ಕಾರಣ ಏನಿರ್ಬೋದು ಸರ್ ಬೆದರಿಕೆ ಹಾಕಕ್ಕೆ?
ಅವರು ಹೋರಾಟಗಾರರು, ಯಾಕಂದ್ರೆ ಅನ್ಯಾಯವಾಗಿ ಸಹಿಸೋದಿಲ್ಲ. ಹಿಂಗಾಗಿ ಅವ್ರು ಏನಂತಲ್ಲ ಎಲ್ಲ ಎದಕ್ಕಾದ್ರೂ ಭಾಗಿಯಾಗ್ತಾರೆ. ಎಲ್ಲೇ ಒಂದು ಕಲಘಟಗಿ ಕ್ಷೇತ್ರದೊಳಗ ಅರಣ್ಯ ಕಡದಾರ, ಯಾಕ ಅರಣ್ಯ ಕಡಿಬಾರ್ದು ಅಂತದ್ ಹೋಗಿ ಇವ್ರು ಹೋರಾಟ ಮಾಡಿದ್ರು. ಅದು ಒಂದು ಇದು ಐತಿ, ಒಂದು 10-12 ಲಾರಿಗಳನ್ನ ಏನ ಕಡದಾರಂತೆ ಸಾಗವಾನ್ ಕಟ್ಟಿಗೆ ಅರಣ್ಯದವ್ರು ಏನ್ ಮಾಡಾಕತ್ತಾರ? ಕಣ್ಣು ಮುಚ್ಕೊಂಡ್ ಕುಂತಾರ. ಅದಕ್ಕೆ ಯಾರು ಅದನ್ನ ಏನು ಇವ್ರು ಹೋಗಿ ಕೇಳಿದ್ರ ಇವ್ರನ್ನ ಗುಂಡ್ ಹಾಕೋದು, ನಿಮ್ಮನ್ನ ಕೊಲ್ತೇವೆ ಅನ್ನುವಂಥದ್ದು ಇವ್ರು ಜೀವ ಬೆದರಿಕೆ ಹಾಕತ್ತಾರ. ಇವ್ರಿಗೆ ಯಾವ್ದು ಏನು ಬೆದರಿಕೆ ಅನ್ನುವಂಥದ್ದು ಏನಿಲ್ಲ ಇಲ್ಲ. ಅವ್ರು ಹುಟ್ಟುತ್ತನೇ ಜನಜಾಗೃತಿ ಸಂಘದಿಂದ ಬಂದವರು, ಹೋರಾಟಗಾರರು. ಯಾಕಂದ್ರೆ ಇಂಥ ಜೀವ ಬೆದರಿಕೆ ಹೆದರೋರಲ್ಲ ಅವ್ರು, ಹೆದರುದ್ರೂ ಇಲ್ಲ. ಏನೇ ಇದ್ರು ಹೋರಾಟ ಮಾಡ್ಕೊಂತ ಇದಾರೆ, ಜನರ ಪರವಾಗಿ ಅದಾರ, ಬಡವ್ರ ಪರವಾಗಿ ಅದಾರ ಅವ್ರು.
ಇದನ್ನ ಕೆಳಗಡೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಮಾನ್ಯ basavaraj koravar ಅವರಿಗೆ ಕೆಲವು ದುಷ್ಕರ್ಮಿಗಳು ಕೊಲೆ ಸಂಚು ಮಾಡ್ರ ಅಂತೇಳಿ ಇಂಟೆಲಿಜೆನ್ಸಿ ರಿಪೋರ್ಟ್ ಪೊಲೀಸರೇ ಅವರಿಗೆ ಒಂದು ಲೆಟರ್ ಕೊಡ್ತಾರೆ. ಅದಾದ ನಂತರ ಅವರು ಒಂದೆರಡು ದಿನದಲ್ಲಿ ಉತ್ತರ ಕೊಡ್ತಾರೆ ಅದಕ್ಕೆ ಲೆಟರ್ಗೆ. ಆ ಒಂದು ಉದ್ದೇಶದಿಂದ ನಾವೆಲ್ಲ basavaraj koravar ಅಭಿಮಾನಿ ಬಳಗ ಮತ್ತು ಅವರೆಲ್ಲ ಹಿತೈಷಿಗಳೆಲ್ಲ ಸೇರಿ ಇವತ್ತಿನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಹಾಗೂ ಗೃಹ ಸಚಿವರಿಗೆ ನಾವೊಂದಿಷ್ಟು ಮೆಮೊರಂಡಮ್ ಕೊಡೋಕೆ ಬಂದಿದ್ವಿ. ಏನಪ್ಪಾ ಅಂದ್ರೆ ಧಾರವಾಡದಲ್ಲಿ ಅನೇಕ ಸಾಮಾಜಿಕ ಹೋರಾಟಗಳು ಮಾಡ್ರ ಅವರು, ವಿದ್ಯಾರ್ಥಿಗಳ ಪರ ಹೋರಾಟಗಳು ಮಾಡ್ರ. ಅನೇಕ ಧಾರವಾಡ ಜಿಲ್ಲೆದ ಅನ್ಯಾಯ, ಪ್ರಥಮವಾಗಿ ಯೋಗೇಶ್ ಗೌಡರ ಕೊಲೆ ಪ್ರಕರಣ. ಆ ಕೊಲೆ ಪ್ರಕರಣ ಒಂದು ಆಲ್ರೆಡಿ ಮುಚ್ಚೋದಂತ ಕೇಸನ್ನ ಬಹಳ ಕಷ್ಟಪಟ್ಟು ಆ ಕೇಸ್ನೆಲ್ಲ ಅವ್ರ ಫ್ಯಾಮಿಲಿ ಜೊತೆ ಕೂಡಿ ಮತ್ತು ಅವ್ರ ಸ್ನೇಹಿತ ಹಿತೈಷಿಗಳೆಲ್ಲ ಸೇರಿ ಆ ಕೇಸನ್ನ ಒಂದು CBI ಕೊಟ್ಟು ಅಪರಾಧಿಗಳಿಗೆ ಶಿಕ್ಷೆ ಆಗುವಂತ ಕೆಲಸ ಆಲ್ರೆಡಿ ಈಗ ಕೋರ್ಟ್ನಲ್ಲಿದೆ. ಅದು ಯಾರು ತಪ್ಪಿಸ್ತಾರೋ ಅವ್ರ ವಿರುದ್ಧ ಇವತ್ತಲ್ಲ ನಾಳೆ ಜಡ್ಜ್ಮೆಂಟ್ ಆಗುತ್ತಾ. ಈ ತರ ಅನೇಕ ಹೋರಾಟಗಳು, KIADB ಹಗರಣ ಅದು ಒಂದು ದೊಡ್ಡ ಹೋರಾಟ. ಮತ್ತೆ ಅದಾದ ನಂತರ PSS ಸ್ಕ್ಯಾಮ್ನಲ್ಲಿ 545 ಹುಡುಗರುಗಳಿಗೆ ಅನ್ಯಾಯ ಆಗಿತ್ತು. ಅದ್ರ ವಿರುದ್ಧ ನೀವು ಧಾರವಾಡದಲ್ಲಿ ಬಹಳ ಒಂದು 3-4 ಸಾವಿರ ಜನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿದ್ರು. ಅರಣ್ಯ 40 ಎಕರೆ ಕಲಘಟಗಿಯಲ್ಲಿ ಒಂದು ಭೂಮಿನ 40 ಎಕರೆ ಫಾರೆಸ್ಟ್ ಡಿಫಾರೆಸ್ಟೇಷನ್ ಮಾಡಿದ್ರು. ಅದ್ರ ವಿರುದ್ಧ ಕೂಡ ದೊಡ್ಡ ಹೋರಾಟ ಮಾಡಿಸಿ ಅವ್ರಿಗೇನು ಕಾನೂನು ಕ್ರಮ ಕೈಗೊಳಿಸ್ಬೇಕಂತ ಅವರ ಕೇಸು ಕೂಡ ಮಾಡಿದ್ದಾರೆ. ಹಿಂಗಾಗಿ ಹತ್ತಾರು ಒಂದು ಎರಡು ಅನ್ನೋಕ್ಕಿಂತ ಸಾಕಷ್ಟು ಹೋರಾಟಗಳು ಸುಮಾರು 2016ರಿಂದ ಇಲ್ಲಿ ಮಟ್ಟ basavaraj koravar ನೇತೃತ್ವದ ಜನಜಾಗೃತಿ ಸಂಘ ಆಗ ಅವ್ರ ಹಿತೈಷಿಗಳು ಸೇರಿ ಒಂದು ಒಳ್ಳೆ ಹೋರಾಟ ಮಾಡ್ಕೊಂತ ಬಂದಂತಕ್ಕಂಥ ಹೋರಾಟಗಾರನ ಇವತ್ತಿನ ದುಷ್ಕರ್ಮಿಗಳು ಕೊಲೆ ಮಾಡ್ತೀವಿ ಅಂತೇಳಿ ಸಂಚು ರೂಪಿಸಿ ಅವ್ರನ್ನ ಕೊಲೆ ಮಾಡೋ ಲೆವೆಲ್ಗೆ ಹೋಗ್ತಾರೆ ಅಂದ್ರೆ ಧಾರವಾಡ ಯಾವ ದಿಕ್ಕಿಗೆ ಹೊಂಟಿದೆ ಅಂತ ನಮಗೆಲ್ಲ ಭಯ ಪಡುವಂತ ಒಂದು ಆತಂಕ, ಈ ಧಾರವಾಡ ಇಷ್ಟು ಸಂಸ್ಕೃತವಾದ ಧಾರವಾಡ ಹಾಳಾಗ್ತಿದೆಯಲ್ಲ ಅಂತ ಒಂದು ನೋವು ಕೂಡ ನಮ್ಮೆಲ್ಲರಲ್ಲಿ ಕಾಡ್ತಿದೆ. ಹಂಗಾಗಿ ಇಂಥ ದುರ್ಘಟನೆಗಳು, ಇಂಥ ಕೊಲೆ ಬೆದರಿಕೆ, ಕೊಲೆಗಳು ಆಗ್ಬಾರ್ದಂತ ನಮ್ಮೆಲ್ಲರ ಅಭಿಪ್ರಾಯ. ಯಾಕಂದ್ರೆ ಧಾರವಾಡ ಶಾಂತಿಯುತ ಆಗಿರ್ಬೇಕು. ಹಿಂಗ ಇದು ಈ ಉದ್ದೇಶದಿಂದ ನಾವೆಲ್ಲ ಲೆಟರ್ ಕೊಡಕ್ ಬಂದಿದ್ವಿ. ಆಲ್ರೆಡಿ ಡಿಸ್ಟ್ರಿಕ್ಟ್ ಎಲ್ಲ ಲೆಟರ್ ಕೊಟ್ಟಿವಿ. ಮುಂದಿನ ದಿನಗಳಲ್ಲಿ ಅವ್ರು ಯಾರು ಕೊಲೆ ಸಂಚು ರೂಪಿಸಿದ್ರು ಅವ್ರನ್ನ ತಂದು ಅರೆಸ್ಟ್ ಮಾಡಿ, ಇಲ್ಲಾಂದ್ರೆ ಅವ್ನ ಎನ್ಕೌಂಟರ್ ಮಾಡ್ರಿ,
ಮಾಡ್ಲಿಲ್ಲ ಉಗ್ರ ಹೋರಾಟ ಮಾಡ್ತೇವೆ.
ಉಗ್ರ ಹೋರಾಟ ಮಾಡ್ತೀವಿ. ಯಾಕಂದ್ರೆ ನಿಮ್ಗೆ ಗೊತ್ತಿದೆಯಲ್ಲ, ಕಾಮನ್ ಈಗ ಅವ್ರು ಯಾರು ಮಾಡ್ರ ಅಂತ ನಿಮ್ಗೆ ಗೊತ್ತಿತ್ತು, ತಂದು ಅವ್ರನ್ನ ಏನ್ ಮಾಡೋಕ್ ಮಾಡ್ರಿ. ಯಾವ್ದೋ ಒಂದು ಯಾವ್ದೋ ಕಾಣದ ಕೈಗಳು ಯಾರೋ ಒಂದು ಹೇಳಿದ್ರಂತ ಅವ್ನ ಬಿಟ್ಟು ಕಳ್ಸೋ ವ್ಯವಸ್ಥೆನ ಆಗಿದೆ. ಒಂದು ಸಣ್ಣ ಮೈನರ್ ಕೇಸ್ ಮಾಡಿ ಬಿಟ್ಟು ಕಳ್ಸಿರಿ, ಅದಂಗ ಆಗ್ಬಾರ್ದು. ಅಂದ್ರೆ ನೀವೇ ಪೊಲೀಸ್ ಡಿಪಾರ್ಟ್ಮೆಂಟ್ ನ ಪ್ರೊಟೆಕ್ಷನ್ ಇರ್ಬೇಕು, ನೀವೇ ಅವರಿಗೆ ಪ್ರೊಟೆಕ್ಷನ್ ಕೊಟ್ಟಂಗೆ, ಕಳ್ಳರಿಗೆ ಪ್ರೊಟೆಕ್ಷನ್ ಕೊಟ್ಟಂಗ ಆಕತ್ತಂತ ನಮ್ಮ ಉದ್ದೇಶ. ಹಂಗಾಗಿ ಕೂಡಲೇ ಅವ್ರನ್ನೆಲ್ಲರನ್ನ ಬಂಧಿಸಿ ಅವ್ರ ಮೇಲೆ ಸೂಕ್ತ ಕ್ರಮ ತಗೋಬೇಕು, ಇಲ್ಲಾಂದ್ರೆ ಎನ್ಕೌಂಟರ್ ಮಾಡಿ ಬಿಸಾಕ್ಬೇಕು ನಮ್ಮೆಲ್ಲರ ಅನಿಸಿಕೆ, ನಮ್ಮೆಲ್ಲರ ವಾದ ಕೂಡ ಇದು. ನಮ್ಮ ಹೆಸರು ಸುರೇಶ್ ಕೋರಿ ಅಂತೇಳಿ.
ಕೊರವರ ಅವರ ಕೊಲೆಗೆ ಸಂಚು ರೂಪಿಸಿದ್ದಕ್ಕಾಗಿ ಇವತ್ತು ನಾವು ಧಾರವಾಡ ಗ್ರಾಮಾಂತರ 71 ಕ್ಷೇತ್ರದಿಂದ, ಅಂದ್ರೆ ಧಾರವಾಡ ಜಿಲ್ಲೆಯಿಂದನ ಎಲ್ಲ ಜನರು ಬಂದೇವಿ. ಒಳ್ಳೆ ಮತ್ತೆ ಈ ಬಸಣ್ಣರ ಸಾಕಷ್ಟು ಕೆಲಸ ಬಡವ್ರಿಗಾಗಿ ಕೆಲಸ ಮಾಡ್ಯಾರ. ನಮ್ಮ ಧಾರವಾಡ ಜಿಲ್ಲೆ ಅನ್ನೋದೇನೈತಿ ಅತಿ ಶಾಂತವಾದ ಜಿಲ್ಲೆ ಮತ್ತು ವಿದ್ಯೆಗೆ ಹೆಸರುವಾಸಿಯಾದ ಜಿಲ್ಲೆ. ಇಡೀ ಕರ್ನಾಟಕದಾಗ ನಮ್ಮ 28, 29 ಜಿಲ್ಲೆ ಒಳಗೆ ನಮ್ಮ ಜಿಲ್ಲಾ ಅತಿ ಶಿಕ್ಷಣಕ್ಕೆ ಮಹತ್ವ ಕೊಟ್ಟೈತಿ. ಇಲ್ಲಿ ಯಾವತ್ತಿದ್ರು ಇಂಥ ಇದು ನಡೆದೇ ಇಲ್ಲ. ಈಗ ಒಂದೇನೋ ಒಂದು 15-20 ವರ್ಷ, ಒಂದು 25 ವರ್ಷ ಆತ ಇಂಥ ಅಹಿತಕರ ಘಟನೆಗಳು ನಡೆಯಾಕತ್ತಾವ. ಇವು ಯಾವಾಗೂ ಆಗಬಾರ್ದು. ಯಾಕಂದ್ರೆ ಇದು ನಮ್ಮ ರಾಜ್ಯಕ್ಕಾತು ಮತ್ತು ನಮ್ಮ ದೇಶಕ್ಕಾತು ದೊಡ್ಡ ಮಾರಕವಾದ ಮಾರಕ ಇದೆ ಅಲ್ಲ ಈ ಟೈಪ್ ಆಗೋದು. ಈ ಟೈಪ್ ಆಗಬಾರ್ದು. ಯಾಕಂದ್ರೆ ಎಲ್ಲರಿಗೂ ಇಲ್ಲಿ ಜೀವಿಸುವ ಹಕ್ಕೈತಿ, ಸರಿಯಲ್ಲ. ಇದು ಒಂಥರ ಗೂಂಡಾಗಿರಿ ಪ್ರವೃತ್ತಿ, ಇಂಥದನ್ನೆಲ್ಲ ಕೈ ಬಿಡಬೇಕು. ಒಳ್ಳೆ KIADB ಹಗರಣ ಅಂತ ದೊಡ್ಡ ಹಗರಣವನ್ನ ಒಂದ ಅಕೌಂಟ್ ಒಬ್ಬರ ಹೆಸರ್ಲೆ ನಾಲ್ಕು ನಾಲ್ಕು ಅಕೌಂಟ್ ಮಾಡಿ, ಸತ್ತವ್ರ ಹೆಸರ್ಲೆ ಅಕೌಂಟ್ ಮಾಡಿ ಇಂಥದೆಲ್ಲ ದುಡ್ಡು ತೆಗೆಯೋದು ಹಗರಣವನ್ನ ಮಾಡಿದ್ರ. ಆ ಹಗರಣ ಎಲ್ಲ ಇದನ್ನ ಹೊರಗೆ ತೆಗಿದಾರ. ಹೆಚ್ಚು ಕಡಿಮೆ 150 ಕೋಟಿ ರೂಪಾಯಿದ ಹಗರಣ ಅದ. ಅಂತ ಹಗರಣಗಳನ್ನೆಲ್ಲ ಬಯಲಿಗೆಳ್ತಾರ. ಮತ್ತು ಯಾರ ಹೋಗ್ಲಿ ದೀನ ದಲಿತರು ಬಡವರು ಏನ ಸಹಾಯ ಅಂತ ಹೋದ್ರು ಅಂತವ್ರಿಗೆ ಬಹಳ ಸಹಾಯ ಮಾಡ್ಯಾರ ಬಸಣ್ಣರ. ಅಂತ ಬಸಣ್ಣರಿಗೇನ ಮತ್ತೆ ಈ ಟೈಪ್ ಆಗತೈತೆ ಅಂದ್ರೆ ಏನು ಜನಸಾಮಾನ್ಯರ ಗತಿ ಏನು? ಇದೆಲ್ಲ ಆಗ್ಬಾರ್ದು. ಇದನ್ನ ಇಲ್ಲೇ ಸ್ಟಾಪ್ ಆಗ್ಬೇಕು. ಏನೇ ಈಗ ಹತ್ಯೆ ಮಾಡಕ್ಕೆ ಏನು ಸಂಚು ರೂಪಿಸ್ಯಾರಲ್ಲ ಅವ್ರಿಗೆ ಕಾನೂನು ರೀತಿಯಾಗಿ ಶಿಕ್ಷೆ ಆಗ್ಬೇಕು. ಮತ್ತು ಅವ್ರಿಗೆ ಶಿಕ್ಷೆ ಆಗೋ ತನಕ ನಾವು ಹೋರಾಟವನ್ನ ಬಂದ್ ಮಾಡೋದಿಲ್ಲ. ಶಾಂತ ನಗರವಾಗಿರ್ಬೇಕು ಧಾರವಾಡ, ಹುಬ್ಬಳ್ಳಿ ಆ ಟೈಪ್ ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು. ಎಲ್ಲ ಜಿಲ್ಲಾಧಿಕಾರಿಗಳು ಪ್ರಥಮ ಪ್ರಜೆ, ನಮ್ಮ ಜಿಲ್ಲೆಯ ಪ್ರಥಮ ಪ್ರಜೆ ಜಿಲ್ಲಾಧಿಕಾರಿ ಅವರು, ಅವರ ಮುಂದೆ ನಿಂತ ಈ ಕಾರ್ಯವನ್ನು ಮಾಡ್ಬೇಕ. ಇದನ್ನೆಲ್ಲ ನಮ್ಮ ವಿದ್ಯಾಕಾಶಿಗೆ ಎಲ್ಲ ಬೇರೆ ಕಡೆಯಿಂದ, ಬೇರೆ ಡಿಸ್ಟ್ರಿಕ್ನಿಂದ ನಮ್ಮ ಧಾರವಾಡಕ್ಕೆ ಕಲಿಯಾಕ ಬರ್ತಾರೆ. ಇದನ್ನೆಲ್ಲ ನೋಡಿ ಅವರು ಹೋಗಿ ಆ ಡಿಸ್ಟ್ರಿಕ್ನಾಗ ಹೋಗಿ ಹೇಳ್ತಾರ, ನಮ್ಮ ಧಾರವಾಡ ಎಲ್ಲ ಹಿಂಗೈತಪ್ಪ, ಇಂಥದ್ ನಡ್ಯಾಕತೈತಿ ಧಾರವಾಡದಾಗ, ಇನ್ನು ಬರೋರು ಬರೋಲ್ಲ, ವಿದ್ಯಾಕಾಶಿ ಹೋಗಿ ಗುಂಡಾಕಾಶಿ ಆಗಬಾರ್ದು, ಇದನ್ನ ಬಂದ್ ಮಾಡ್ರಿ ಅಂತ ನಾವ್ ಹೇಳ್ತೇವಿ. ಜಿಲ್ಲಾಧಿಕಾರಿಗಳಿಗೆ ನಾವು ಎಲ್ಲರೂ ನಮ್ಮ ಧಾರವಾಡದಿಂದ, ಹುಬ್ಳಿ ಧಾರವಾಡದಿಂದ, ನಮ್ಮ ಧಾರವಾಡ ಜಿಲ್ಲೆಯಿಂದನೇ ಮನವಿ ಕೊಟ್ಟವಿ. ಈ ಮನವಿಯನ್ನ ಪುರಸ್ಕರಿಸಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿ ಒಂದಿಟ್ಟು ಇದನ್ನ ಏನೈತಲ್ಲ ಇಂಥವನ್ನೆಲ್ಲ ಬಂದ್ ಮಾಡಿಸಿ, ಯಾರು ತಪ್ಪಿತಸ್ಥರದಾರಲ್ಲ ಅವ್ರಿಗೆ ಒಳಗೆ ಹಾಕುವಂತ ವ್ಯವಸ್ಥೆ ಮಾಡ್ರಿ ಅಂತ ಕೇಳ್ಕೊತೇನೆ.